Anamika ಅವನಿ ಇಬ್ಬರು ವಾರಗಿತ್ತಿಯರು. ಅವರಿಬ್ಬರು ಮನೆಯಲ್ಲಿ ಬಹಳ ಪ್ರೇಮದಿಂದಿರುತ್ತಾರೆ. ಕಲಿತು ಬೆರೆತು ಎಲ್ಲ ಕೆಲಸ ಮಾಡ್ಕೋತಾ ಇರ್ತಾರೆ. Anamika ಮನೆಯಲ್ಲಿ ಮಿಷಿನ್ ಹೊಲಿಯುತ್ತಾ ದುಡ್ಡು ಸಂಪಾದಿಸ್ತಾಳೆ. ಆ ದುಡ್ಡನ್ನ ಅತ್ತಿಗೆ ಕೊಡ್ತಾಳೆ. ಅತ್ತೆ ಆ ದುಡ್ಡನ್ನು ತಗೊಂಡು ಅನಾಮಿಕಳ ಹತ್ರ ಹೀಗಂತಾಳೆ, ನನಗೆ ತಿಂಗಳಿಗೆ ದುಡ್ಡು ಹೀಗೆ ಕೊಡ್ತಾ ಇದ್ರೆ ಸಂತೋಷವಾಗಿರುತ್ತೆ. ಕೆಲವರಿದ್ದಾರೆ ಏನಕ್ಕೆ ತಿಂದು ಮಲ್ಕೊಳ್ಳೋದ್ ಬಿಟ್ಟು ಏನು ಮಾಡೋದಿಲ್ಲ ಎಂದು ಅವನಿಯನ್ನು ಉದ್ದೇಶಿಸಿ ಅನ್ನುತ್ತಾ ಇರ್ತಾಳೆ ಶಾರದಾ. ಅತ್ತೆ, ನೀವು ಯಾರನ್ನು ಉದ್ದೇಶಿಸಿ ಅಂತ ಇದ್ದೀರಿ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನಾನು ಕೈಲಾಗದೆ ಕೆಲಸ ಮಾಡ್ತಾ ಇಲ್ಲ, ಅವಕಾಶಕ್ಕಾಗಿ ಎದುರು ನೋಡ್ತಾ ಇದ್ದೀನಿ. ಸುಮ್ ಸುಮ್ನೆ ನನ್ ಮೇಲೆ ಬಿದ್ದು ಯಾಕೆ ಹೇಳ್ತೀರಾ? ಈಗ ನಾನ್ ನಿನ್ನೇನಂತ್ರ ಅನ್ನ ಸುಮ್ನೆ ಬಾಯಿದೆ ಅಂತ ನನ್ ಮೇಲೆ ಯಾಕೆ ಅರಚ್ತೀಯಾ? ನಿನಗೆ ದಿನ ದಿನಕ್ಕೂ ಭಯವಿಲ್ಲದ ಹಾಗಾಗ್ತಾ ಇದೆ. ನಿಜಕ್ಕೂ ಅತ್ತೆ ಎನ್ನುವ ಗೌರವನೇ ಇಲ್ಲ. ನಾನು ಮನೆಗೆ ಬಂದಾಗಿನಿಂದ ಗೌರವ ಹೊಂದುತ್ತಾ ಇರೋ ವ್ಯಕ್ತಿಯಲ್ಲಿ ಎಲ್ರು ಇದ್ದಾರೆ, ಒಬ್ರು ನಿಮ್ಮನ್ ಬಿಟ್ಟು. ನಿಮ್ಮನ್ನ ಏನಕ್ಕೆ ಗೌರವದಿಂದ ನೋಡ್ತಾ ಇಲ್ವೋ ನಿಮ್ಗೆ ತುಂಬಾ ಚೆನ್ನಾಗ್ ಗೊತ್ತು. ಹೀಗೆ ಇಬ್ಬರ ಮಧ್ಯ ಮಾತು ಮಾತು ಬೆಳೆಯುತ್ತಾ ಇರುತ್ತದೆ. ಅವರಿಬ್ಬರನ್ನು Anamika ಸುಮ್ನಿರಿ ಅಂತ ಹೇಳ್ತಾ ಇದ್ರು ಗಲಾಟೆ ಮತ್ತಷ್ಟು ದೊಡ್ಡದಾಗತ್ತೆ. ಆಗಲೇ ಅವನಿ ಗಂಡ ಶೇಖರ್ ಅಲ್ಲಿಗೆ ಬರ್ತಾನೆ. ಅವನಿ, ನಮ್ಮಮ್ಮನ್ ಜೊತೆ ಮಾತಾಡೋ ಪದ್ಧತಿನ ಇದು? ಮರ್ಯಾದೆಗೆ ಒಳಗಡೆಗೆ ಹೋಗು. ಆಕೆ ನಿಜಕ್ಕೆ ಏನಂದ್ಲು ಅಂತ ನೀವು ಕೇಳಿದ್ರ? ನನ್ನನ್ನ ಸುಮ್ನೆ ಬೈತಾ ಇದ್ದೀರಾ? ಮರ್ಯಾದೆಯಾಗಿ ಒಳಗಡೆ ಹೋಗು ಎನ್ನುತ್ತ ಶೇಖರ್ ಮತ್ತೆ ಗಟ್ಟಿಯಾಗಿ ಅರಚುತ್ತಾನೆ. ಅವನಿ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶೇಖರ್ ಕೂಡ ಅಲ್ಲಿಂದ ಅವನಿ ಹತ್ರಕ್ಕೆ ಹೋಗ್ತಾನೆ. ನಿಜಕ್ಕೂ ನೀವು ವಿಷಯವೇನು ತಿಳಿಯದೆ ನನ್ ಮೇಲೆ ಸುಮ್ನೆ ಯಾಕೆ ಕೂಗ್ತಿರೋ ನಂಗೆ ಅರ್ಥವಾಗ್ತಾ ಇಲ್ಲ. ಆದ್ರೆ ಈಗ ಹೇಳ್ತಾ ಇದ್ದೀನಿ ಕೇಳಿ. ನಿಮ್ಮಮ್ಮ ನಮ್ಮನ್ನ ಯಾವಾಗ್ಲೂ ಬೈತಾ ಇರ್ತಾರೆ. ನಾನು ಇನ್ನು ಸಹಿಸಲಾರೆ. ನಾವಿಬ್ರು ಬೇರೆ ಸಂಸಾರ ಬಿಡೋಣ, ಇಲ್ಲ ಅಂದ್ರೆ ನಾನು ಇಲ್ಲಿ ಒಂದು ಕ್ಷಣ ಕೂಡ ಇರಲ್ಲ. ಹಾಗೆ ಮಾತಾಡ್ಬೇಡ ಅವನಿ, ಸ್ವಲ್ಪ ನೀನೇ ಹೊಂದ್ಕೋ. ನಮ್ಮಮ್ಮ ದುಡ್ಡಿನ ಮನುಷ್ಯಳು ಅಂತ ಗೊತ್ತಲ್ಲ, ಅದಕ್ಕೆ ಸ್ವಲ್ಪ ಕೈಯಲ್ಲಿ ದುಡ್ಡು ಕೊಟ್ರೆ ಆಕೆ ಸುಮ್ನೆ ಇರ್ತಾಳೆ. ಅದಕ್ಕೆ ನಮ್ಮ ಅತ್ತಿಗೆ ಬುದ್ಧಿವಂತಿಕೆಯಿಂದ ಮಿಷನ್ ಕಲ್ತ್ಕೊಂಡು ಮನೆಯಲ್ಲೇ ಬಟ್ಟೆ ಹೊಲ್ದು ಆ ದುಡ್ಡನ್ನ ಅಮ್ಮಂಗ್ ಕೊಡ್ತಾಳೆ. ನಮ್ಮ ಅತ್ತಿಗೆ ಬಂದ ಹೊಸದ್ರಲ್ಲಿ ನಮ್ಮಮ್ಮನ ಕೈಲಿ ಎಷ್ಟು ಬೈಗಳ ಬೈಸ್ಕೊಂಡಿದ್ಲೋ, ಈಗ ನೀನು ಬಲಿ ಆಗ್ತಾ ಇದೀಯ ಅಷ್ಟೇ. ಆ ಮಾತಿಗೆ ಅವನಿ ಏನು ಮಾತನಾಡದೇ ಇರ್ತಾಳೆ. ಶೇಖರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಾನು ಯಾವಾಗಿನಿಂದಲೋ ಸಾರಿ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಸರಿಯಾದ ಬಂಡವಾಳವಿಲ್ಲದೆ ಕಾಯ್ತಾ ಇದ್ದೀನಿ. ನನ್ನ ತವರ್ನವ್ರು ನೋಡಿದ್ರೆ ಅವರ ಪರಿಸ್ಥಿತಿ ಮಾತ್ರ ಅಷ್ಟಷ್ಟಕ್ಕೆ ಇದೆ. ಇನ್ನು ಅವರನ್ನ ಹೋಗಿ ಯಾವ ಮಕ್ಕದಿಂದ ದುಡ್ಡು ಕೇಳಿ? ನನ್ ಗಂಡನ ಹತ್ರ ಇನ್ನು ಅಷ್ಟಕ್ಕಷ್ಟೇ ಇದೆ, ನನ್ನ ಹತ್ರ ಬಿಸ್ನೆಸ್ಗೆ ಬೇಕಾದ ಬುದ್ಧಿವಂತಿಕೆ ಇದೆ, ಇನ್ನೇನ್ ಮಾಡ್ಲಿ ಎಂದು ಅಂದುಕೊಂಡು ಬಹಳ ದುಃಖ ಪಡುತ್ತಾ ಇರ್ತಾಳೆ ಅವನಿ. ಸ್ವಲ್ಪ ಸಮಯದ ನಂತರ Anamika ಅವನಿ ಹತ್ರಕ್ಕೆ ಬರ್ತಾಳೆ. ಅವನಿ, ಅತ್ತೆ ಬಗ್ಗೆ ತಿಳಿದು ಗೊತ್ತಾ ಯಾಕೆ ನೀನು ಸುಮ್ನೆ ಜಗಳ ಆಡ್ತೀಯಾ? ನಡೆದಿದ್ದೆಲ್ಲ ಮರ್ತೋಗು. ನೀನು ನಿನ್ನ ಆಲೋಚನೆಯಿಂದ ಏನಾದ್ರೂ ಸ್ವಂತ ಬಿಸ್ನೆಸ್ ಮಾಡ್ಬೋದಲ್ಲ. ನೀನು ಬಹಳ ಬುದ್ಧಿವಂತ ಹುಡುಗಿ, ಆ ವಿಷಯ ನಂಗೆ ಗೊತ್ತು. ನಾನು ಬಹಳ ಬುದ್ಧಿವಂತ ಹುಡುಗಿ ಅಂತ ನಂಗೂ ಕೂಡ ಗೊತ್ತು. ಚಂದದ ಆಲೋಚನೆ ಕೂಡ ನನ್ನ ಹತ್ರ ಇದೆ. ಆದ್ರೆ ನನ್ನ ಹತ್ರ ದುಡ್ಡಿಲ್ಲ. ಅತ್ತೆನ ಕೇಳಿದ್ರೆ ನಂಗೆ ದುಡ್ಡು ಕೊಡಲ್ಲ. ನೀನ್ ಏನ್ ಮಾಡ್ಬೇಕಂತಿದ್ಯಾ ನಂಗೆ ಹೇಳು, ನನ್ ಕೈಲಾದ ಸಹಾಯ ಮಾಡ್ತೀನಿ. ನೋಡಕ್ಕ, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆ ಬಿಸ್ನೆಸ್ ಹತ್ರ ನಮಗೆ ತುಂಬಾ ಬೆನಿಫಿಟ್ ಆಗಿರುತ್ತೆ. ಯಾಕೆಂದ್ರೆ ನೀನು ಹೊಲಿಗೆ ಮಿಷಿನ್ ಅಲ್ಲಿ ಇಟ್ಟಿದೆ ಅಂದ್ರೆ ಸ್ಯಾರಿ ಕೊಂಡ್ಕೊಳ್ಳೋರು ಬ್ಲೌಸ್ ಖಚಿತವಾಗಿ ಅಲ್ಲೇ ಹೊಲಿಸ್ತಾರೆ.
ಯಾಕೆ ಅಂದ್ರೆ ಬಂದ ಕಸ್ಟಮರ್ಗೆ ನಿನ್ ಬಗ್ಗೆ ನಾನು ದೊಡ್ಡದಾಗಿ ಹೇಳ್ತೀನಿ. ಅಂದ್ರೆ ನಿಜಕ್ಕೆ ಇದ್ದದ್ದೇ ಹೇಳ್ತೀನಿ. ನೀನು ಬ್ಲೌಸಸ್ ಬಹಳ ಅದ್ಭುತವಾಗಿ ಹೊಲಿತ್ಯಾ. ₹1 ಕಡಿಮೆಗೆ ಹೊಲಿದ್ರೆ ಇನ್ನೂ ಅವರು ಖಚಿತವಾಗಿ ನಿನ್ನ ಹತ್ರನೇ ಹೊಲ್ಸ್ಕೋತಾರೆ. ಇನ್ನು ಮಗ್ಗ ವರ್ಕ್ ಕೂಡ ನೀನು ಸ್ಟಾರ್ಟ್ ಮಾಡಿದಿ ಅಂದ್ರೆ ಅದ್ಭುತವಾಗಿರುತ್ತೆ. ನಾವಿಬ್ಬರು ಎರಡು ಕೈಯಲ್ಲೂ ಸಂಪಾದಿಸಬಹುದು. ಏನಂತೀಯಾ? ನಿಜವಾಗಿ ನಿನ್ನ ಆಲೋಚನೆ ಬಹಳ ಅದ್ಭುತವಾಗಿದೆ. ಯಾಕೆ ಅಂದ್ರೆ ಸುತ್ತಮುತ್ತಲೂ ಕೂಡ ಎಲ್ಲೂ ಸಾರಿ ಶಾಪ್ಸೇ ಇಲ್ಲ. ಎಲ್ಲರೂ ಕೂಡ ಪಟ್ಟಣದವರೆಗೂ ಹೋಗಿ ತಗೊಂಡ್ಬರ್ತಾ ಇದ್ದಾರೆ. ಖಚಿತವಾಗಿ ಈ ಬಿಸ್ನೆಸ್ ಸಕ್ಸಸ್ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ನೀನು ಬಹಳ ಬುದ್ಧಿವಂತ ಆಲೋಚನೆನೇ ಹೇಳಿದ್ಯಾ. ಅದನ್ನ ಇಡೋದಕ್ಕೆ ಎಷ್ಟು ಖರ್ಚಾಗ್ಬೋದು? ನಾವು ಕಡಿಮೆ ಅಂದ್ರೆ ಕಡಿಮೆ 2ರಿಂದ 3 ಲಕ್ಷ ಇಟ್ರೆ ಸಾಕು. ಮೊದ್ಲು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಮಗ್ಗ ವರ್ಕ್ ಕೂಡ ಇಟ್ಕೋಬಹುದು. ಇನ್ನು ಶಾಪ್ ಅಂತೀಯಾ, ನಾವು ಬಾಡಿಗೆ ಕೊಟ್ಟ ಮನೆ ಇದೆಲ್ಲ, ಅವರು ಮುಂದಿನ ತಿಂಗಳು ಖಾಲಿ ಮಾಡ್ತೀನಿ ಅಂತ ಇದ್ದಾರಲ್ಲ, ಅದನ್ನ ನಾವೇ ತಗೊಂಡ್ರೆ ಸರಿ ಹೋಗುತ್ತೆ. ನಮ್ಗೆ ರೆಂಟ್ ಕೂಡ ಕಲ್ತು ಬರುತ್ತೆ. Anamika ಅದೆಲ್ಲ ಕೇಳಿದ ನಂತರ ಎಲ್ಲ ಚೆನ್ನಾಗಿ ಇದೆ, 3 ಲಕ್ಷ ಆದ್ರೆ ಸರಿ ಹೋಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ 3 ಲಕ್ಷ ಆದ್ರೆ ಸರಿ ಹೋಗುತ್ತೆ ಅಂತ ಉತ್ತರ ಹೇಳ್ತಾಳೆ. ಇನ್ನು Anamika ಈಗ್ಲೇ ಬರ್ತೀನಿ ಅಂತ ಹೇಳಿ ಒಳಗಡೆಗೆ ಹೋಗ್ತಾಳೆ. ತನ್ನ ರೂಮಿನಿಂದ ಒಂದು ಬ್ಯಾಗ್ ತೆಗೆದುಕೊಂಡು ಬಂದು ಅವನಿ ಹತ್ರಕ್ಕೆ ಹೋಗ್ತಾಳೆ. ಅವನಿಗೆ 3 ಲಕ್ಷ ರೂಪಾಯಿ ಕೊಟ್ಟು ಹೀಗಂತಾಳೆ, ಸರಿಯಾಗಿ ಲೆಕ್ಕ ಇಟ್ಕೋ, ಅದು ಸುಮಾರು 3 ಲಕ್ಷ ರೂಪಾಯಿ ಇದೆ. ಇಷ್ಟು ದುಡ್ಡು ನಿಂಗೆ ಎಲ್ಲಿಂದ ಅಕ್ಕ? ಇನ್ನೇ ಎಲ್ಲಿದು, ನಾನು ಮೆಷಿನ್ ಹೊಲ್ದದ್ದ ದುಡ್ಡನ್ನು ಸ್ವಲ್ಪ ದುಡ್ಡನ್ನ ಅತ್ತೆ ಕೊಡ್ತೀನಲ್ಲ, ಸ್ವಲ್ಪ ದುಡ್ಡು ನಾನೇ ಎತ್ತಿಟ್ಕೋತಾ ಇದ್ದೀನಿ. ಈ ದುಡ್ಡಿನಿಂದ ಒಡವೆ ಮಾಡಿಸ್ಕೊಳ್ಳೋಣ ಅನ್ಕೊಂಡೆ. ಆಕೆ ಏನಾದ್ರೂ ಕೇಳಿದ್ರೆ ದುಡ್ಡು ಖರ್ಚು ಏನಕ್ಕೆ ಅಂತಾಳೆ. ಅದಕ್ಕೆ ಆಕೆಗೆ ತಿಳಿದ ಹಾಗೆ ಎತ್ತಿಟ್ಟಿದ್ದೀನಿ. ಅಮ್ಮೋ, ನಾನಲ್ಲ ಅಕ್ಕ ಬುದ್ಧಿವಂತಳು, ನೀನು ನಿಜವಾದ ಬುದ್ಧಿವಂತಳು. ಅತ್ತೆಯ ಕಣ್ಣು ತಪ್ಪಿಸಿ ಇಷ್ಟು ದುಡ್ಡು ಎತ್ತಿಟ್ಟಿದ್ಯಾ ಅಂದ್ರೆ ಮಾಮೂಲಿ ವಿಷಯನಾ? ಏನೇನ್ ಹೇಳಿದ್ರು ಬಹಳ thanks ಅಕ್ಕ. ಮೊದಲಿನ ಬಂಡವಾಳನೇ ನಿಂದು, ಬಂದಿದ್ರಲ್ಲಿ ಲಾಭ ಕೂಡ ನಿಂದೆ. ನನ್ನ ಐಡಿಯಾಗೆ ನಾನು ಮಾಡಿದ ಕೆಲಸಕ್ಕೆ ನೀನ್ ಎಷ್ಟು ಕೊಡ್ಬೇಕು ಅಂತಿದ್ಯಾ ಅಷ್ಟು ಕೊಡು. ನಾವು ತೆಗೆದುಕೊಂಡು ಬಂದ ಮೆಟೀರಿಯಲ್ಸ್ ಎಲ್ಲ ಕ್ಲೋಸ್ ಆದ ಮೇಲೆ ಫ್ರೆಶ್ ಆಗಿ ಇಬ್ರು ಪಾರ್ಟ್ನರ್ಶಿಪ್ ಇಟ್ಕೊಳ್ಳೋಣ, ಏನಂತ್ಯಾ? ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಒಂದು ತಿಂಗಳ ನಂತರ ಅವರು ಒಂದು ಶಾಪ್ ಅನ್ನು ಏರ್ಪಾಟು ಮಾಡ್ಕೋತಾರೆ. ಓಪನಿಂಗ್ ಆಗುತ್ತೆ. ಆ ದಿನ ಶಾರದಾ ಅನಾಮಿಕಳ ಹತ್ರ ಹೀಗಂತಾಳೆ, ಈ ಶಾಪು ಇಟ್ಕೊಳ್ಳೋದಕ್ಕೆ ದುಡ್ಡು ಯಾರು ಕೊಟ್ರು? ಹೋಗ್ಲಿ, ಬ್ಯಾಂಕ್ ಅಲ್ಲಿ ಲೋನ್ ತಗೊಳ್ಳೋದಕ್ಕೆ ಏನಾದ್ರೂ ಅಡವಿಡ್ಬೇಕು. ಬೇಗ ದುಡ್ಡಂತೂ ಬರೋದಿಲ್ಲ. ಒಂದು ವೇಳೆ ಆ ದುಡ್ಡು ಬಂದ್ರು ಬಹಳ ಲಿಟಿಗೇಷನ್ಸ್ ಇರುತ್ತೆ. ನಂಗೆ ತಿಳಿದ ಹಾಗೆ ಅವ್ರ ತವ್ರ ಮನೆಯವ್ರು ಕೊಟ್ಟಿರ್ಬೋದು ಅತ್ತೆ. ಅದ್ರ ಬಗ್ಗೆ ಅವಳು ನಂಗೇನು ಹೇಳಿಲ್ಲ. ಏನೇನಾದ್ರೂ ನಾವು ಲಾಭ ಪಡ್ತೀವಲ್ಲ ಅತ್ತೆ. ನಾನು ಕೂಡ ಮಿಷಿನ್ ಇಲ್ಲೇ ಇಟ್ಕೊಂಡ್ರೆ ಕಸ್ಟಮರ್ಸ್ ಕೂಡ ಹೆಚ್ಚು ಜನ ಬರ್ತಾ ಇರ್ತಾರಲ್ಲ, ದುಡ್ಡು ಕೂಡ ಹೆಚ್ಚಾಗಿ ಬರುತ್ತೆ, ಶಾಪ್ ಖರ್ಚು ಕೂಡ ಕಲಿತು ಬರುತ್ತೆ. ಅದಕ್ಕೆ ಅತ್ತೆ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರ ವ್ಯಾಪಾರ ಬಹಳ ಚೆನ್ನಾಗಿ ಮುಂದಕ್ಕೆ ಸಾಗ್ತಾ ಇರುತ್ತೆ. ಕೇವಲ 4 ತಿಂಗಳಲ್ಲಿ ಅವರು ಇಟ್ಟ ದುಡ್ಡಿಗೆ 2ರಷ್ಟು ಬರುತ್ತದೆ. ತಂದ ಮೆಟೀರಿಯಲ್ಸ್ ಎಲ್ಲ ಖಾಲಿಯಾಗುತ್ತೆ. ಆಗ ಅವನಿ ಅನಾಮಿಕಳ ಹತ್ರ ಹೀಗಂತಾಳೆ, ಅಕ್ಕ, ಇಲ್ ನೋಡು, ನೀನು ಕೊಟ್ಟ 3 ಲಕ್ಷ ರೂಪಾಯಿ ಬಂದಿದ್ದು ಲಾಭ 4 ಲಕ್ಷ, ಎಲ್ಲ ಸೇರಿ 7 ಲಕ್ಷ. ನಾವು ಮೊದಲು ಅಂದುಕೊಂಡ ಹಾಗೆ ನನ್ನ ಐಡಿಯಾಲಜಿಗೆ ನಾನು ಮಾಡಿದ ಕೆಲಸಕ್ಕೆ ನೀನು ಎಷ್ಟು ಕೊಟ್ರು ನಂಗಿಷ್ಟನೇ. ನೋಡವನಿ, ನನ್ಗೆ ಸ್ವಾರ್ಥವಿಲ್ಲ. ನಾನು ನಿಂಗೆ 3 ಲಕ್ಷ ಕೊಟ್ಟಿದ್ದು ನನ್ನ ಸ್ವಂತ ತಂಗಿ ಅಂತ ಭಾವಿಸಿ ನಿನ್ನ ಬುದ್ಧಿವಂತಿಗೆ ಅತ್ತೆಗೆ ತಿಳಿಬೇಕು ಅಂತ ನನಗೆ ಕೈಲಾದ ಸಹಾಯ ನಾನು ಮಾಡಿದೆ ಅಷ್ಟೇ. ನನ್ಗೆ ಲಾಭವೇನು ಬೇಡ. ಆ 4 ಲಕ್ಷ ನೀನೇ ತಗೋ. ಈಗಿನಿಂದ ನಾವಿಬ್ರು ಪಾರ್ಟ್ನರ್ಸ್ ಆಗಿರೋಣ. ನೀನ್ 2 ಲಕ್ಷ ನಾನ್ 2 ಲಕ್ಷದಿಂದ ಮತ್ತೆ ಮೆಟೀರಿಯಲ್ಸ್ ತಗೊಂಬರೋಣ. ಏನಂತೀಯ? ನಿಂದು ಬಹಳ ದೊಡ್ಡ ಮನಸ್ಸು ಅಕ್ಕ, ನೀನ್ ಹೇಳಿದಾಗೆ ಮಾಡೋಣ. ಆದ್ರೆ ಈಗ ಅತ್ತೆಗೆ ನಾನು 2 ಲಕ್ಷ ತಗೊಂಡೋಗಿ ಕೊಡ್ತೀನಿ, ಆಗ ಅವಳು ಹೇಗೆ ಮಾಡ್ತಾಳೋ ನೋಡೋಣ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇನ್ನು ಆ 2 ಲಕ್ಷದ ಲಾಭವನ್ನು ತೆಗೆದುಕೊಂಡೋಗಿ ಅವನಿ ಅತ್ತೆಗೆ ಕೊಡುತ್ತಾಳೆ. ಅತ್ತೆ ಅದನ್ನ ನೋಡಿ, ಏನಮ್ಮ ಇಷ್ಟು ದುಡ್ಡೇ? ಏನವನಿ ಇದೆಲ್ಲ ಲಾಭನಾ? ಹೌದು ಅತ್ತೆ, ನಮ್ಮ ಶಾಪಿಂದ ಬಂದ ಲಾಭ ಅದೆಲ್ಲ. ನಿಂಗೆ ಎಷ್ಟು ಬುದ್ಧಿವಂತಿಕೆ ಇದೆಯಮ್ಮ ಅವನಿ, ಅನಾಮಿಕಳಿಗಿಂತ ನೀನೇ ಬಹಳ ಬುದ್ಧಿವಂತ್ಲೆ. ನಿನ್ನ ಮುಂದೆ Anamika ಏನು ಸರಿ ಹೋಗ್ತಾಳೆ? 2 ಲಕ್ಷ ರೂಪಾಯಿ 4 ತಿಂಗಳಲ್ಲಿ ಸಂಪಾದಿಸಿದ್ಯಾ ಅಂದ್ರೆ ನಿಜಕ್ಕೂ ದೊಡ್ಡ ವಿಷಯನೇ. ಆ Anamika ಅಂತೂ ತಿಂಗಳು ತಿಂಗಳಿಗೆ 10 ಇಲ್ಲದಿದ್ರೆ 15,000. ಒಳ್ಳೆ ಮಣ್ಣಿನ ಬುದ್ಧಿ. 4 ತಿಂಗಳಿಂದ ಬಿಸ್ನೆಸ್ ಚೆನ್ನಾಗಿದೆ ಅಂತ ಹೇಳಿದ್ಲು. ಆದ್ರೂ ನನ್ ಕೈಯಲ್ಲಿ 20,000 30,000 ಬಿಟ್ಟು ಏನು ಕೊಡಲ್ಲ. ಆ ಮಾತಿಗೆ ಅವನಿಗೆ ಬಹಳ ಕೋಪ ಬರುತ್ತೆ. ದುಡ್ಡಿನ ಮನುಷ್ಯಳು ಅಂತ ಮತ್ತೆ ನಿರೂಪಿಸ್ಕೊಂಡ್ರೆ ಅತ್ತೆ, ನಿಮ್ಮಿಂದ ಯಾವ ಉತ್ತರ ಬರುತ್ತೆ ಅಂತ ನಾವು ಊಹಿಸ್ಕೊಂಡಿದ್ವೋ ಅದೇ ಬಂತು. ಅಲ್ನೋಡಿ, Anamika ಅಲ್ಲೇ ನಿಂತ್ಕೊಂಡು ಎಲ್ಲ ಕೇಳ್ಕೊತಾ ಇದ್ದಾಳೆ. ಅವಳಿಗೆ ಉತ್ತರ ಹೇಳಿ. ಇಷ್ಟು ದಿನ ನೀವು ಅವಳ ಮೇಲೆ ತೋರಿಸ್ತಾ ಇರೋ ಪ್ರೇಮವೆಲ್ಲ ಕಪಟ ಅಂತ ಒಪ್ಕೊಳ್ಳಿ. ಅತ್ತೆ ಅನಾಮಿಕಳ ಕಡೆ ನೋಡ್ತಾಳೆ. Anamika ಅಳ್ತಾ ಇರ್ತಾಳೆ. ಅತ್ತೆ, ನೀವು ದುಡ್ಡಿನ ಮನುಷ್ಯರು ಅಂತ ಎಲ್ರು ಅಂದ್ರೆ ನಾನೇನು ಹಚ್ಕೊಳ್ತಾ ಇರ್ಲಿಲ್ಲ. ಆದ್ರೆ ಈಗ ಬಹಳ ದುಃಖವನ್ನಿಸ್ತಾ ಇದೆ. ನೀವು ಕೇವಲ ದುಡ್ಡನ್ನ ನೋಡಿ ಇಷ್ಟಪಡ್ತಾ ಇದ್ದೀರಾ. ನಾವು ಮಾತ್ರ ನಿಮ್ಮನ್ನ ನಮ್ಮ ಅತ್ತೆಯಾಗಿ ಅಲ್ಲ, ಅಮ್ಮ ಅಂದ್ಕೊಂಡು ಭಾವಿಸಿದ್ವಿ. ಆದ್ರೆ ಈ ದಿನ ಬಹಳ ದುಃಖ ಅನಿಸ್ತಾ ಇದೆ ಎಂದು Anamika ಅಳುತ್ತಾಳೆ. ಅವನಿ ಕೂಡ ಬಹಳ ದುಃಖ ಪಡ್ತಾಳೆ. ಇನ್ನು ಅವರಿಬ್ಬರನ್ನು ಹಾಗೆ ನೋಡಿ ಅತ್ತೆ ಶಾರದಾ ಕೂಡ ದುಃಖ ಪಡುತ್ತಾ ತನ್ನ ತಪ್ಪನ್ನು ತಾನು ತಿಳಿದುಕೊಂಡು ಹೀಗಂತಾಳೆ, ನನ್ನನ್ನು ಕ್ಷಮಿಸಮ್ಮ, ಇನ್ಯಾವತ್ತೂ ನನ್ನಿಂದ ತಪ್ಪು ನಡೆಯಲ್ಲ. ಇನ್ನು ದುಡ್ಡು ವಿಷಯಕ್ಕೆ ಬಂದ್ರಲ್ಲ, ಈ ಪಾಪಿಷ್ಟ ದುಡ್ಡು ನಂಗ್ ಬೇಡ. ನಿಮ್ ಸಂಪಾದನೆ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ನನ್ಗೇನ್ ಬೇಕು ಅಂತ ನೀವು ನಂಗ್ ಕೊಡ್ತೀರಲ್ಲ ಎಂದು ಅನ್ನುತ್ತಾಳೆ ಶಾರದಾ. ಇನ್ನು ಅವರು ಕೂಡ ಬಹಳ ಸಂತೋಷ ಪಡುತ್ತಾರೆ. ಅತ್ತೆ ಮನಸ್ಸು ಬದಲಾಯಿಸಿದ್ದಕ್ಕೆ ಅವರು ಬಹಳ ದೊಡ್ಡ ಸಂಭ್ರಮನೆ ಮಾಡ್ಕೋತಾರೆ. ಇನ್ನು ಇಬ್ಬರು ವಾರಗಿತ್ತಿಯರು ಸೇರಿ ವ್ಯಾಪಾರವನ್ನು ಅಭಿವೃದ್ಧಿ ಮಾಡಿಕೊಳ್ಳುವ ಕೆಲಸದಲ್ಲಿ ಬೀಳ್ತಾರೆ. ಅತ್ತೆ ಶಾರದಾ ಬೆಳಿಗ್ಗೆ ನಿದ್ರೆಯಿಂದ ಹೇಳ್ತಾಳೆ. ಅತ್ತೆಯ ಮನೆ ಮುಂದೆ ಅನಾಮಿಕಳ ಮನೆ ಇರುತ್ತೆ. ಅನಾಮಿಕಳ ಮನೆ ಮುಂದೆ ಜನಗಳು ಕ್ಯೂ ಕಟ್ಟಿರ್ತಾರೆ. ಅದನ್ನ ನೋಡಿ ಶಾರದಾ ಬಹಳ ವಿಚಿತ್ರವಾಗಿ ಹಾಗೆ ನಿಲ್ತಾಳೆ. ಏನಿದು, ಅವಳ ಮನೆ ಮುಂದೆ ಅಷ್ಟೊಂದ್ ಜನ ಇದ್ದಾರೆ, ಎಲ್ಲ ಬಿಟ್ಟು ಹೊರಟೋದ್ಲಾ? ಆ ಇವಳು ಬೇಗ ಯಾಕೆ ಹೋಗ್ತಾಳೆ, ಏನೋ ಘನಕಾರ್ಯ ಮಾಡಿರ್ತಾಳೆ, ಅದಕ್ಕೆ ಊರವರೆಲ್ಲ ಬಂದಿರ್ತಾರೆ, ಇವಳಿಗೆ ಇದ್ರ ಬಿಟ್ಟು ಇನ್ನೇನ್ ಕೆಲ್ಸ ಇದೆ ಎಂದು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ ಶಾರದಾ. ಅಲ್ಲಿ ಅವರೆಲ್ಲರೂ ಏನೋ ತಗೊಂಡು ಹೋಗ್ತಾ ಇರ್ತಾರೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬಂದು, ಏನೇ, ನನಗೆ ಈ ದಿನ ಟಿಫಿನ್ ಏನು ಮಾಡಬೇಡ. Anamika ಏನೋ ಹುಲ್ಲಿನ ಸಮೋಸ ಮಾಡಿದಳಂತೆ. ಎಲ್ರು ನೋಡ್ದ್ಯಾ ಹೇಗೆ ಮೇಲ್ಬಿದ್ದು ತಗೊಂಡ್ ಹೋಗ್ತಾ ಇದ್ದಾರೆ. ನಾನು ಕೂಡ ಅದು ತಿನ್ನೋಕೆ ಹೋಗ್ತಾ ಇದ್ದೀನಿ. ಆ ಮಾತು ಕೇಳುತ್ತಲೇ ಅತ್ತೆ ಸ್ವಲ್ಪ ಪ್ರಸಾದನ ಕಡೆ ಹಾಗೆ ನೋಡ್ತಾ, ಹುಲ್ಲಿನ ಸಮೋಸನಾ? ಹುಲ್ಲಿ ಸಮೋಸ ಏನು? ನಾನು ಯಾವತ್ತೂ ಕೇಳಿಲ್ಲ. ಅವಳ ಮುಖದ ಹಾಗೆ ಸೊಟ್ಟದಾಗೆ ಇರುತ್ತೆ. ಅದನ್ ತಿನ್ನೋದೇನೋ, ಅದಕ್ಕಾಗಿ ನೀವೇ ನೋಡೋದು, ನನಗೇನೋ ಅರ್ಥವಾಗ್ತಿಲ್ಲ. ನೀನೇನ್ ಹೇಳಿದ್ರು ಸರಿ, ನನ್ ಸೊಸೆ ಈ ದಿನ ಹೊಸ ವ್ಯಾಪಾರ ಶುರು ಮಾಡಿದಾಳೆ. ಅವಳ ವ್ಯಾಪಾರ ವಿಜಯವಂತವಾಗಿ ಆಗ್ಬೇಕು ಅಂತ ನಾನು ಆಶೀರ್ವಾದ ಮಾಡಿ ಆ ಸಮೋಸಗಳ ರುಚಿ ನೋಡ್ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೋಗಿ ಅನಾಮಿಕಳ ಹತ್ತಿರ ಹುಲ್ಲಿನ ಸಮೋಸ ತಗೊಂಡ್ ಬಂದು ಮನೆಗೆ ಬಂದು ತಿಂತಾ ಇರ್ತಾನೆ. ಅದನ್ನು ತಿನ್ನುತ್ತಲೇ, ಅಬ್ಬಬ್ಬಾ ಅಮೋಘ, ಬಹಳ ರುಚಿಯಾಗಿದೆ. ನಾನು ನಿಜಕ್ಕೂ ಇಂತಹ ಸಮೋಸ ಎಲ್ಲಿಯೂ ತಿಂದಿಲ್ಲ. ಬಹಳ ಬಹಳ ಅದ್ಭುತವಾಗಿದೆ, ಸೂಪರ್ ಅಂದ್ರೆ ಸೂಪರು ಅಂತ ಇರ್ತಾನೆ. ಏನೋ ನಿಜವಾಗಿ ಆ ಸಮೋಸ ಅಷ್ಟು ಚೆನ್ನಾಗಿದ್ಯಾ? ನನ್ಗೇನಕ್ಕೋ ಡೌಟ್ ಹೊಡಿತಾ ಇದೆ. ಅವಳು ವ್ಯಾಪಾರ ಈ ದಿನ ಶುರು ಮಾಡಿದಾಳೆ, 2 ದಿನದಲ್ಲಿ ಮುಚ್ಚಾಕ್ತಾಳೆ ನೋಡಿ. ಇಲ್ಲ ಅಂದ್ರೆ ಹುಲ್ಲಿನಿಂದ ಸಮೋಸ ಮಾಡೋದಂದ್ರೇನು ಎಂದು ಬಹಳ ಕೆಟ್ಟದಾಗಿ ಮಾತನಾಡಿ ಅಲ್ಲಿಂದ ಒಳಗಡೆಗೆ ಹೋಗುತ್ತಾಳೆ. ಇದು ಹೀಗಿರುವಾಗ ಅಲ್ಲಿ Anamika ತನ್ನ ಕೆಲಸವನ್ನು ಪೂರ್ತಿ ಮಾಡಿಕೊಂಡು ತನಗೆ ಆ ದಿನ ಬಂದ ಆದಾಯವನ್ನು ಮನೆಯಲ್ಲಿ ಕೂತ್ಕೊಂಡು ಲೆಕ್ಕ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಗಂಡ ರಮೇಶ್ ಅಲ್ಲಿಗೆ ಬರ್ತಾನೆ. ಏನ್ Anamika, ಬಂದ ಆದಾಯ ಎಷ್ಟು ಅಂತ ಲೆಕ್ಕ ಮಾಡ್ತಾ ಇದೀಯಾ? ಹೌದು ರೀ, ಖರ್ಚೆಲ್ಲ ಹೋಗಿ ನಮ್ಗೆ 6,000 ಮಿಕ್ಕಿದೆ. ಒಂದು ದಿನದಲ್ಲಿ 6,000 ರೂಪಾಯಿ ಲಾಭ ಅಂದ್ರೆ ಬಹಳ ದೊಡ್ಡ ವಿಷಯ ಅಲ್ವಾ? ನಿಜವೇ Anamika, ಇದು ಬಹಳ ದೊಡ್ಡ ವಿಷಯ. ಅಷ್ಟು ಲಾಭ ಹೇಗೆ ಬಂತು? ಆ ಹುಲ್ಲಿನ ಸಮೋಸ ಅಷ್ಟು ಚೆನ್ನಾಗಿ ಜನರಿಗೆ ಹೇಗೆ ಹಿಡಿಸ್ತು? ಹುಲ್ಲಿನ ಸಮೋಸ ಅಂತ ಹೆಸರೇ ಇಡ್ತೀನಿ ಹೊರತು ನಿಜವಾಗಿ ಅದರಲ್ಲಿ ಹಸುಗಳು ತಿನ್ನುವ ಹುಲ್ಲಿರುತ್ತಾ ಏನು? ನಾವು ಸ್ವಯಂ ಆಗಿ ಬೆಳೆಸಿದ ಹುಲ್ಲಿನಿಂದಲೇ ಮಾಡ್ತೀವಿ. ಅದು ನೋಡೋದಕ್ಕೆ ಹುಲ್ಲಿನ ಹಾಗೆ ಇರುತ್ತೆ. ಹೌದು, ಆಶ್ಚರ್ಯವಾಗಿ ನನಗೆ ಅರ್ಥವಾಗ್ತಾ ಇಲ್ಲ. ನಿಜಕ್ಕೂ ನಂಗೆ ತಿಳಿಯದೆ ಆ ಗಿಡನ ಎಲ್ಲಿ ಬೆಳೆಸಿದ್ಯಾ? ನನ್ ಜೊತೆ ಬನ್ನಿ ತೋರಿಸ್ತೀನಿ ಎಂದು ಹಿಂದಿರುವ ಖಾಲಿ ಜಾಗದ ಹತ್ರ ಹೋಗಿ ರಮೇಶನಿಗೆ ತೋರಿಸುತ್ತಾಳೆ. ಅಲ್ಲಿ ನಿಜವಾಗಿಯೂ ಹುಲ್ಲಿನ ಗಿಡದಂತಹ ಗಿಡಗಳು ಕಾಣಿಸುತ್ತೆ. ಇದೇನಿದು? ಇದು ನೀನು ಬೆಳೆಸಿದ ಗಿಡಗಳ? ನಿಜಕ್ಕೂ ಇದು ನೋಡೋದಕ್ಕೆ ನಿಜವಾಗಿ ಹುಲ್ಲಿನ ಹಾಗೆ ಇದೆ. ನಾನೇ ಔಷಧಿ ಹೊಡಿಬೇಕು ಅಂತ ಇದ್ದೆ. ಇನ್ನು ನಯ, ನೀವು ಹೊಡಿಲಿಲ್ಲ. ಆ ಗಿಡಗಳಿಗೆ ಎಷ್ಟು ರೇಟು ಗೊತ್ತಾ? ಇಷ್ಟು ಸ್ವಲ್ಪ ಗಿಡಕ್ಕೆ 1500 ರೂಪಾಯಿ ಕೊಟ್ಟು ತಂದಿದ್ದೀನಿ. ಅಂದ್ರೆ ಇವು 6 ತಿಂಗಳು ಚೆನ್ನಾಗಿ ಚಿಗುರುಕೊಳ್ಳುತ್ತೆ, ಆ ನಂತರ ಅದು ಒಣಗೋಗುತ್ತೆ. ಇವುಗಳ ರುಚಿ ಸ್ವೀಟ್ ಆಗಿ, ಹುಳಿಯಾಗಿ, ಸ್ವಲ್ಪ ಘಾಟಾಗಿ ತುಂಬಾ ರುಚಿಯಾಗಿರುತ್ತೆ. ಆ ಮಾತನ್ನು ಕೇಳಿದ ನಂತರ ರಮೇಶನಿಗೆ ಕೂಡ ಅದನ್ನ ತಿನ್ಬೇಕು ಅನ್ಸುತ್ತೆ. ನನಗ್ ಕೂಡ ಕೊಡು ಅಂತ ಕೇಳ್ತಾನೆ. Anamika ಆಗಿಂದಾಗಲೇ ಹುಲ್ಲಿನ ಸಮೋಸ ತಯಾರು ಮಾಡಿ ಅವನಿಗೆ ಕೊಡ್ತಾಳೆ. ಅವನು ಅದನ್ನು ತಿಂದು ಬಹಳ ಅದ್ಭುತವಾಗಿದೆ ಅಂತ ಹೊಗಳ್ತಾನೆ. ಇನ್ನು ಆ ನಂತರ ಇದು ಎಲ್ಲಿಂದ ತಗೊಂಬಂದೆ, ಯಾರು ಕೊಟ್ರು ಅಂತ ಕೇಳ್ತಾನೆ ರಮೇಶ್. ಆಗ Anamika ಹೀಗಂತಾಳೆ, ಈ ಗಿಡಗಳ ಬಗ್ಗೆ ನನ್ನ ಸ್ನೇಹಿತೆ ಹೇಳಿದ್ಲು. ಯಾರೋ ಸ್ವಯಂ ಆಗಿ ಹೊಸ ಜಾತಿಯ ಗಿಡಗಳನ್ನ ಕಂಡು ಹಿಡಿದಿದ್ದಾರಂತೆ. ಈ ಗಿಡಗಳು ಅಡುಗೆಗೆ ಸಂಬಂಧಿಸಿದ ಗಿಡಗಳು. ಈ ರಹಸ್ಯನ ಮಾತ್ರ ಯಾರಿಗೂ ಹೇಳ್ಬೇಡಿ. ಅದಕ್ಕೆ ರಮೇಶ್ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಹುಲ್ಲಿನ ಸಮೋಸದ ವ್ಯಾಪಾರ ಬಹಳ ಚೆನ್ನಾಗಿ ಸಾಗ್ತಾ ಇರುತ್ತೆ. ಸರಿಯಾಗಿ 6 ತಿಂಗಳ ಕಳೆಯುತ್ತದೆ. 6 ತಿಂಗಳಲ್ಲಿ ಬಂದ ಆದಾಯದಿಂದ ಆ ಚಿಕ್ಕ ಮನೆಯನ್ನು ಸ್ವಲ್ಪ ಒಂದು ಒಳ್ಳೆಯ ದೊಡ್ಡ ಮನೆಯಾಗಿ ಬದಲಾಯಿಸುತ್ತಾಳೆ Anamika. ಅದರ ಗೃಹ ಪ್ರವೇಶಕ್ಕೆ ಶಾರದಳನ್ನು ಕೂಡ ಕರೆಯಲಿಕ್ಕಾಗಿ ರಮೇಶನ ಜೊತೆ ಸೇರಿ ಆ ಮನೆಗೆ ಹೋಗುತ್ತಾಳೆ. ಅವರನ್ನು ನೋಡಿ ಶಾರದಾ ತನ್ನ ರೂಮಿನೊಳಗೆ ಹೋಗಿ ಬಾಗಿಲು ಹಾಕುತ್ತಾಳೆ. ಮಾವಯ್ಯನವರೇ, ನಾಳೆ ಬೆಳಿಗ್ಗೆ ಗೃಹ ಪ್ರವೇಶ ಅಂದ್ಕೋತಾ ಇದ್ದೀವಿ, ನೀವು ಅತ್ತೆ ಖಂಡಿತ ಬರ್ಬೇಕು. ನಿಮ್ಮ ಅತ್ತೆಯ ವಿಷಯನೋ ನಂಗೆ ಗೊತ್ತಿಲ್ಲಮ್ಮ, ನಾನು ಮಾತ್ರ ಖಚಿತವಾಗಿ ಬರ್ತೀನಮ್ಮ. 10 ಲಕ್ಷ ಇಟ್ಟು ಮನೆನ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ಯಾ, ನೋಡೋದಕ್ಕೆ ಅದು ಇಂದ್ರಭವನದ ಹಾಗಿದೆ. ಆದ್ರೂ ನಿನ್ನ ನೋಡ್ತಾ ಇದ್ರೆ ನನ್ಗೆ ತುಂಬಾ ಒಳ್ಳೇದನ್ನಿಸ್ತಾ Anamika. ಯಾರು ನಿನ್ನನ್ನ ಬಡ ಹುಡುಗಿ ಅಂತ ಈ ಮನೆಗೆ ಬರೋದಕ್ಕೆ ಬಿಡ್ಲಿಲ್ವೋ ಅವರಿಗೆ ನೀನು ಸರಿಯಾಗಿ ಗುಣಪಾಠ ಹೇಳುವ ಹಾಗೆ ಬಹಳ ದುಡ್ಡು ಸಂಪಾದಿಸ್ತಾ ಇದೀಯಮ್ಮ. ಅವ್ರ ಮೇಲಿನ ಹಗೆಯಿಂದ ನಾನು ದುಡ್ಡು ಸಂಪಾದಿಸ್ತಾ ಇಲ್ಲ ಮಾವಯ್ಯ. ನನ್ನಿಂದ ನಾಲ್ವರ ಮುಂದೆ ಆಕೆಗೆ ಅವಮಾನ ಆಗ್ಬಾರ್ದು ಅಂತ ದುಡ್ಡು ಸಂಪಾದಿಸ್ತಾ ಇದ್ದೀನಿ. ನಾವಿಬ್ಬರು ಪ್ರೇಮಿಸಿ ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದಾಗ ಅತ್ತೆ ಒಂದು ಮಾತಂದ್ರು ಎಂದು Anamika ಈ ಮೊದಲು ನಡೆದ ಘಟನೆಯನ್ನು ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ರಮೇಶ್ Anamika ಮದುವೆ ಮಾಡಿಕೊಂಡು ಮನೆಗೆ ಬಂದಾಗ ಶಾರದಾ ಅವರಿಬ್ಬರನ್ನು ನೋಡಿ, ಹೋಗಿ ಹೋಗಿ ಈ ಬಡ ಹುಡುಗಿನ ಯಾಕೆ ಮಾಡ್ಕೊಂಡೆ? ದೊಡ್ಡ ದೊಡ್ಡ ಸಂಬಂಧಗಳು ಬರ್ತಾ ಇದ್ದು ಅದನ್ನೆಲ್ಲ ಬೇಡ ಅಂತ ಹೋದೆ. ಇದ್ರ ಜೊತೆಗೆ ನೀನ್ ಸುಖವಾಗಿ ಹೇಗಿರ್ತೀಯೋ? 4 ಜನರಲ್ಲಿ ನನ್ನ ಮರ್ಯಾದೆ ಏನಾಗುತ್ತೆ? ಈಕೆ ನನ್ ಮನೆ ಸೊಸೆ ಆದ್ರೆ ಎಲ್ರು ಕೂಡ ದುಡ್ಡಿಲ್ಲದವಳನ್ನ ಮದುವೆ ಮಾಡ್ಕೊಂಡೆ ಅಂತ ನಾಲ್ವರು ನಾಲ್ಕು ಮಾತಾಡ್ತಾ ಇದ್ರೆ ನನ್ ತಲೆ ಎತ್ಕೊಂಡು ಎಲ್ಲಿ ಇಡ್ಬೇಕು? ನೀವಿಬ್ರು ನಮ್ಮ ಮನೆಗ್ ಬರೋದಕ್ಕೆ ಆಗೋದಿಲ್ಲ. ಉಟ್ಟ ಬಟ್ಟೆಯಿಂದ ಇಲ್ಲಿಂದ ಹೊರಟೋಗಿ. ಎಲ್ಲಿಗೋ ಯಾಕೆ ಹೋಗ್ತೀನಮ್ಮ? ನಮ್ ಮನೆ ಎದುರಿಗೆ ಇರುವ ಮನೆ ಅದು ನಾನು ಸಂಪಾದಿಸಿದ್ದೆ ಅಲ್ವಾ, ಆ ಮನೆಯಲ್ಲೇ ಇರ್ತೀವಿ. ಆ ಮಾತಿಗೆ ಶಾರದ ಏನು ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಪ್ರಸಾದ್ ಮಾತ್ರ ಅವರಿಬ್ಬರನ್ನು ಆಶೀರ್ವದಿಸಿ ಮಕ್ಕಳು ಮರಿಗಳ ಜೊತೆ ಚೆನ್ನಾಗಿರಿ ಎಂದು ಹೇಳಿ ಅವನು ಕೂಡ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾನೆ. ಇನ್ನು ಪ್ರಸ್ತುತ ಕತೆಗೆ ಬಂದರೆ Anamika ಹೀಗಂತಾಳೆ, ಆ ದಿನ ಅತ್ತೆ ಅಂದ ಮಾತುಗಳು ನನಗೆ ಈ ದಿನಕ್ಕೂ ತುಂಬಾ ಚೆನ್ನಾಗಿ ನೆನಪಿದೆ. ನಾನು ಎಲ್ಲರ ಹಾಗೆ ಕಷ್ಟಪಟ್ಟು ಬಹಳ ದುಡ್ಡಿರುವವಳ ಹಾಗೆ ಬದಲಾಗ್ತೀನಿ. ಆಗ ನನ್ನನ್ನು ಸೊಸೆಯಾಗಿ ಅತ್ತೆ ಅಂಗೀಕರಿಸುತ್ತಾರೆ ಅಂತ ಅಂದ್ಕೋತೀನಿ ಎಂದು ಹೇಳಿ ಗೃಹ ಪ್ರವೇಶಕ್ಕೆ ಖಂಡಿತ ಬರಬೇಕು ಎಂದು ಹೇಳಿ ಮತ್ತೊಂದು ಸಲ ಗಂಡ ಹೆಂಡತಿಯರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರ ಮಾತುಗಳನ್ನು ಕೇಳಿದ ನಂತರ ಅತ್ತೆ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನನ್ ಸೊಸೆ ಮನಸ್ಸು ಬಹಳ ಒಳ್ಳೇದು, ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಆದ್ರೆ ಈಗೇನಾದ್ರೂ ಅನಾಮಿಕಳನ್ನು ನನ್ನ ಸೊಸೆಯಾಗಿ ಒಪ್ಕೊಂಡ್ರೆ ದುಡ್ಡಿಗಾಗಿ ಒಪ್ಕೊಂಡ್ಲು ಅಂತ ಅಂದ್ಕೋತಾಳೆ ಏನೋ. ಸುತ್ತಮುತ್ತಲಿನವರ ಬಗ್ಗೆ ಆಲೋಚಿಸದೆ ಹೊರತು ಅವಳ ಬಂಗಾರದಂತ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ ಎಂದು ಅತ್ತೆ ಅಂದ್ಕೋತಾಳೆ. ಗೃಹ ಪ್ರವೇಶಕ್ಕೆ ಹೋಗಬೇಕು ಎಂದು ಅಂದುಕೊಂಡ್ರು ಅವಳ ಮನಸ್ಸಿನಲ್ಲಿ ಮಾತ್ರ ಏನೋ ಒಂದು ವ್ಯಥೆ. ಆ ದಿನ ಪ್ರಸಾದ ಗೃಹ ಪ್ರವೇಶಕ್ಕೆ ಹೋಗುತ್ತಾನೆ. ಮನೆ ಎಲ್ಲವನ್ನು ನೋಡಿ ಬಹಳ ಚೆನ್ನಾಗಿದೆ ಎಂದು ಅನಾಮಿಕಳನ್ನು ರಮೇಶನನ್ನು ಮೆಚ್ಚಿಕೊಳ್ಳುತ್ತಾನೆ. ಅತ್ತೆ ಬರ್ಲಿಲ್ಲ ಮಾವಯ್ಯ?
ಆಕೆ ಬರ್ಲಿಲ್ಲಮ್ಮ. ಆಕೆ ಬಗ್ಗೆ ಆಲೋಚಿಸ್ತಾ ನೀನು ಆರೋಗ್ಯ ಹಾಳು ಮಾಡ್ಕೋಬೇಡ. ಆಕೆ ಯಾವಾಗ ಇಲ್ಲಿಗೆ ಬರ್ಬೇಕು ಅನ್ಕೋತಾಳೋ ಹಾಗೆ ಬರ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನವೇ Anamika ತನ್ನ ಹುಲ್ಲಿನ ಸಮೋಸದ ವ್ಯಾಪಾರ ಮಾಡ್ಕೋತಾ ಇರ್ತಾಳೆ. ಇದೆಲ್ಲ ಶಾರದಾ ನೋಡ್ತಾನೆ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ತನ್ನ ಸ್ನೇಹಿತಳಾದ ಕಾಂತಿಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಹೇಳ್ತಾಳೆ. ಕಾಂತ ಹಡಾಹುಡಿಯಿಂದ ಶಾರದಾಳ ಮನೆಗೆ ಬರ್ತಾಳೆ. ಏನತ್ಗೆ, ಯಾವಾಗ್ಲೂ ಆರೋಗ್ಯದಿಂದ ಇರ್ತಾ ಇರೋಳು ಹೀಗೆ ಅನಾರೋಗ್ಯದ ಪಾಲಾಗ್ತೀಯ ಅಂತ ಊಹಿಸನೇ ಇರ್ಲಿಲ್ಲ. ನಿಜಕ್ಕೂ ನಿಂಗೆ ಏನು ಆಗ್ಬಾರ್ದು ಅಂತ ನೂರು ದೇವರಿಗೆ ಬೇಡ್ಕೊಂಡ್ ಬಂದೆ ಅತ್ಗೆ, ನಿಂಗೆ ಏನು ಆಗೋದಿಲ್ಲ. ಅರೇ ಕಾಂತ, ಯಾರು ಹೋದಾಗೆ ಯಾಕೆ ಹೇಳ್ತಾ ಇದೀಯಾ? ಇಲ್ಲಿ ಯಾರು ಹೋಗಿಲ್ಲ, ನನ್ನ ಆರೋಗ್ಯ ಚೆನ್ನಾಗೇ ಇದೆ, ಏನೇನೋ ಊಹಿಸ್ಕೋಬೇಡ. ಗಡಿಬಿಡಿಯಿಂದ ಇಲ್ಲಿಗೆ ಬಂದಿದ್ದು ಒಂದು ಕೆಲ್ಸಕ್ಕೆ. ಹೌದಾ ಅದ್ಕೆ? ಏನ ಕೆಲ್ಸ? ನೀನು ಕೇಳಿದ್ರೆ ನನ್ ಪ್ರಾಣನೇ ಕೊಡ್ತೀನಿ, ಅದೇನು ಹೇಳು. ಏನೂ ಇಲ್ಲ, Anamika ಹುಲ್ಲಿನ ಸಮೋಸ ಮಾಡ್ತಾ ಇದ್ದಾಳಂತಲ್ಲ, ವ್ಯಾಪಾರ ಚೆನ್ನಾಗಾಗ್ತಾ ಇದೆ, ಎಲ್ರು ತುಂಬಾ ರುಚಿಯಾಗಿದೆ ಅಂತ ಇದ್ದಾರಲ್ಲ. ನಾನು ಕೂಡ ನನ್ ಸೊಸೆ ಮಾಡುವ ಹುಲ್ಲಿನ ಸಮೋಸ ತಿನ್ಬೇಕು ಅಂತಿದೆ, ಸ್ವಲ್ಪ ಅದನ್ ತಗೊಂಬರ್ತೀಯಾ? ಅಯ್ಯೋ ಅಷ್ಟೇನಾ, ನೀನು ಚಿಟಿಕೆ ಹಾಕಿದ್ರೆ Anamika ಇಲ್ಲಿಗೆ ಬರ್ತಾಳೆ. ನಾನು ಹೋಗಿ ಪ್ರತ್ಯೇಕವಾಗಿ ತರ್ಬೇಕಾದ ಅಗತ್ಯನೇ ಇಲ್ಲ. ನೀನಂದ್ರೆ ಎಷ್ಟು ಗೌರವನ ಹುಡುಗಿಗೆ. ಅನವಶ್ಯಕವಾಗಿ ನೀನೇ ಆ ಬಂಧನನ ಹಾಳ್ ಮಾಡ್ಕೋತಾ ಇದೀಯಾ. ನಂಗೂ ಅವಳ ಜೊತೆಗಿರ್ಬೇಕು ಅಂತ ಇದೆ ಕಣೆ, ಆದ್ರೆ ಮದುವೆ ಆದ ಹೊಸದ್ರಲ್ಲಿ ಆ ಮಾತಂದೆ ಅಲ್ಲ, ಈಗ ಹೋದ್ರೆ ದುಡ್ಡಿಗಾಗಿ ಬಂದ್ಲು ಅಂತ ಅನ್ಕೋತಾಳೆ ಅಂತ ಹೋಗ್ತಾ ಇಲ್ಲ. ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅವರ ಮಾತುಗಳನ್ನೆಲ್ಲ ಮರೆಯಿಂದ ಪ್ರಸಾದ್ ಕೇಳಿಸಿಕೊಳ್ಳುತ್ತಾನೆ. ಪ್ರಸಾದ್ ತನ್ನ ಮನಸ್ಸಿನಲ್ಲಿ, ಅಂದ್ರೆ ನನ್ನ ಹೆಂಡತಿ ಮನಸ್ಸಲ್ಲಿ ಹೀಗಿದೆ ಅನ್ನೋ ಮಾತು, ಈಗಲೇ ಈ ವಿಷಯ ಅನಾಮಿಕಂಗೆ ಹೇಳಿ ಇಲ್ಲಿಗೆ ಕಳಿಸ್ತೀನಿ ಎಂದು ಅಂದುಕೊಂಡು ಅನಾಮಿಕಳ ಜೊತೆ ವಿಷಯ ಹೇಳುತ್ತಾನೆ. ಅನಾಮಿಕಳನ್ನು ಮನೆಗೆ ಹೋಗು ಅಂತ ಹೇಳ್ತಾನೆ ಪ್ರಸಾದ್. Anamika ಆ ಹುಲ್ಲಿನ ಸಮೋಸ ತಗೊಂಡು ಶಾರದಳ ಹತ್ರ ಬರ್ತಾಳೆ. ಅನಾಮಿಕಳನ್ನು ನೋಡಿ ಶಾರದ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಅತ್ತೆ, ನಿಮ್ಗಾಗಿ ಇದನ್ನ ತಗೊಂಡ್ಬಂದಿದ್ದೀನಿ ಅತ್ತೆ, ತಿನ್ನಿ. ನಿಮ್ಮ ಬಗ್ಗೆ ನಾನು ಯಾವತ್ತೂ ತಪ್ಪಾಗಿ ಆಲೋಚಿಸಲೇ ಇಲ್ಲ ಅತ್ತೆ. ನೀವು ನನ್ನ ತಾಯಿ ಅಂತವರು. ನನಗೆ ತಾಯಿ ತಂದೆ ಇಲ್ಲ. ಅತ್ತೆ ಮಾವಯ್ಯನೇ ನನಗೆ ತಾಯಿ ತಂದೆ ಅಂದ್ಕೊಂಡು ಮನೆಯಲ್ಲಿ ಕಾಲಿಡೋಣ ಅಂತ ನಿರ್ಣಯಿಸಿಕೊಂಡೆ ಅಷ್ಟೇ ಹೊರತು ನಿಮ್ಗಿರುವ ಆಸ್ತಿ ಪಾಸ್ತಿಯನ್ನು ನೋಡಿ ರಮೇಶ್ನನ್ನ ನಾನು ಮದುವೆ ಮಾಡ್ಕೊಂಡಿಲ್ಲ. ನಿಜಕ್ಕೂ ನೀವು ಅಂದ ಮಾತಿನಿಂದಲೇ ನಾನು ಈ ದಿನ ಈ ಸ್ಥಾಯಿಗೆ ಬಂದು ನಿಂತಿದ್ದೀನಿ. ನೀವೇನಾದ್ರೂ ನನ್ನನ್ನು ಮನೆಯಲ್ಲಿ ಬರ್ಲಿಕ್ ಬಿಟ್ಟಿದ್ರೆ ಇಷ್ಟು ದೊಡ್ಡದಾಗಿ ಇರ್ತಾ ಇರ್ಲಿಲ್ಲ. ಈ ದೊಡ್ಡ ಹೆಸರೆಲ್ಲ ನಿಮ್ಮಿಂದಲೇ ಬಂತು ಅತ್ತೆ ಎಂದು ಅತ್ತೆಯವರನ್ನು ಬಹಳ ಹೊಗಳುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಳಿಗೆ ಬಹಳ ದುಃಖವೆನಿಸುತ್ತದೆ. ನನ್ನನ್ನು ಕ್ಷಮಿಸು Anamika, ನಿನ್ ಜೊತೆ ನಾನು ಬಹಳ ಕಠಿಣವಾಗಿ ನಡ್ಕೊಂಡೆ. ಅದೇ ನಿನಗೆ ಒಳ್ಳೇದು ಮಾಡ್ತು ಅಂತ ನೀನು ಹೇಳಿದ್ದು ನನಗೆ ಆ ದುಃಖವೆಲ್ಲ ಓಡಿಸ್ಬಿಡ್ತು. ಎಲ್ಲಿ ಆ ಸಮೋಸ ಇಲ್ಲಿ ಕೊಡು ಎಂದು ಸಮೋಸವನ್ನು ತೆಗೆದುಕೊಂಡು ತಿನ್ನುತ್ತಾಳೆ. ಅದು ಬಹಳ ಅದ್ಭುತವಾಗಿದೆ ಎಂದು ಶಾರದಾ ಸೊಸೆ ಅನಾಮಿಕಳನ್ನು ಹೊಗಳುತ್ತಾಳೆ. ಪಕ್ಕದಲ್ಲೇ ಇರುವ ಶಾರದಳ ಸ್ನೇಹಿತೆ ಕಾಂತ ಕೂಡ Anamika ತಯಾರು ಮಾಡಿದ ಹುಲ್ಲಿನ ಸಮೋಸ ತಗೊಂಡು ತಿನ್ನುತ್ತಾಳೆ. ಕಾಂತ ಯಾವತ್ತಿನ ಹಾಗೆ ಅದ್ಭುತವಾಗಿದೆ ಎಂದು ಅನಾಮಿಕಳನ್ನು ಹೊಗಳುತ್ತಾಳೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗುತ್ತಾರೆ. ಎಲ್ಲರೂ ಸೇರಿ ಹೊಸದಾಗಿ ನಿರ್ಮಿಸಿದ ಮನೆಯಲ್ಲಿಯೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.
ಅಷ್ಟೇ ಅಲ್ಲ, ಅತ್ತೆ ಶಾರದಾ ಸೊಸೆಯ ಹುಲ್ಲಿನ ಸಮೋಸದ ವ್ಯಾಪಾರದಲ್ಲಿ ಸಹಾಯ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸೇರಿ ಕಲಸಿ ಮಾಡ್ತಾ ಇರುವ ಈ ವ್ಯಾಪಾರ ಇನ್ನು ಬಹಳ ಅಭಿವೃದ್ಧಿ ಹೊಂದುತ್ತದೆ. ಮುಂದೆ ಮುಂದಕ್ಕೆ ಅಭಿವೃದ್ಧಿ ಪಥದಲ್ಲಿ ಲಾಭದಲ್ಲಿ Anamikaಳ ಕುಟುಂಬ ಹೋಗ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.